ಹಾಯ್ ಗೈಸ್, ಏರುಲ್ಲರು? ಬಲೆ ಸಪೋರ್ಟ್ ಮಲ್ಪಲೆ ಎಂಕ್ಲೆನ ಲೈವ್ಗು. ಐನಾತ್ ಬೇಗ ಜಾಯ್ನ್ ಆಲೆ. ವೀಡಿಯೋ ತೂದ್ಲ ಸಪೋರ್ಟ್ ಮನ್ಪುಲೆ, ಲೈವ್ಗ್ಲ ಸಪೋರ್ಟ್ ಮಲ್ಪುಲೆ. ಬೇಗ ಬೇಗ ಬಲೆ, ಓಲಿತ್ತಾರ್ನಲ ವೇದಿಕೆ ಬತ್ತದು ಪಾತೆರ್ಲೆ. ಇನಿ ಶನಿವಾರ ಅತ್ತ, ಫುಲ್ ಬಿಸಿ ಮಾತೆರ್ಲ. ಏರ್ಲ ಇಜ್ಜೆರ್, ಅಕ್ಕನಕ್ಲು ಇಜ್ಜೆರ್, ಅಣ್ಣನಕ್ಲು ಇಜ್ಜೆರ್. ನೆಟ್ವರ್ಕ್ ದ ಎಂಕ್ಲೆ ಚೂರು ಪ್ರಾಬ್ಲಮ್. ಕೆಂಪು ಜಡ್ಡಿದಾರ್.
ಕೆಂಚ ಬಲೆ.
ಪುರ್ರ.
ಪುರ್ರ ಪುರ್ರ ಆತಜಿ ಮೂಜಿ ಸರ್ತಿ. ಇನಿ ರಡ್ಡೆ ಸರ್ತಿ ಆಯ್ನಿ. ಇರೆ ರಡ್ಡೆ ಸರ್ತಿ ಬತ್ತಿನಿ.
ಲೈವ್.
ಮೂಜಿ ಸರ್ತಿ ಆತಜಿ, ನನೊಂದು ಸರ್ತಿ ಉಂಡು, ಬಾಕಿ ಉಂಡು. ಸ್ವಾಗತ ಲೈವ್ಗು ಕೆಂಪು ಚಡ್ಡಿ. ಎಂಚಲ್ಲರ್ಗೆ ಅವನಸಾಂಡೆ ದಾದ ಸ್ಪೆಷಲ್? ಆ ಇತ್ತೆ ಮೂಜಿ ಸಾರಿ ಆಂಡ್, ಇತ್ತೆ ಮೂಜಿ ಸಾರಿ ಆಂಡ್. ಲೈಕ್ ಕೊರ್ಜಡ ಲೈಕ್ ಕೊರ್ಲೆ ಕೆಂಪು ಚಡ್ಡಿ.
ಪುದರೊಂಜಿ ಓಲೆ ತೆಗುದುಂಡರೆಗ್.
ಸತೀಶ್ ಅಣ್ಣೆ ಬರ್ತೀರ. ಹಾಯ್, ಲೈಕ್ ಕೊರ್ತೆ ಬನಂದ್ರೆ. Okay, thank you.
Like ಮಾತ್ರ ಮೂಲು.
ಸತೀಶ್ ಅಣ್ಣ, ಇರೆ ಕೆಂಪು ಚಡ್ಡಿ ಬೋಡೆ.
ಇರ್ನ ಮಿತ್ತುಲ್ಲೆರ್.
ಕೆಂಪು ಚಡ್ಡಿ ಬೋಡೆ ರೇಗ್. ಎಂಕಿನಿ ಕೋರಿ.
ಎಂಕ್ಲೆಲ ಸೇಮ್.
ಕೋರಿ ಪುದೀನ ಕರ್. Okay, super. ಸತೀಶಣ್ಣ ಕೆಂಪು ಚಡ್ಡಿ ಬೋಡಿತ್ತಂಡ ಪನ್ಲೆ. ಎಂಕ್ ಬೊಡ್ಚಿ ಪನೊಂದುಲ್ಲೆರ್, ಬೊಡ್ಚಾ? ಓಕೆ ಓಕೆ, ಕೆಂಪು ಚಡ್ಡಿ ಉಲ್ಲೇರು ಬೋಡಿತ್ತಂಡ. ಅರೆಗಿನಿ ಕೋರಿ ಪುದೀನ ಕರಿಗೆ. ಸತೀಶಣ್ಣ ದಾದ ಸ್ಪೆಷಲ್ ಇನಿ? ಒನಸಾಂಡ ಸತೀಶಣ್ಣ ದಾದ ಸ್ಪೆಷಲ್?
ಕೇನುಂಡು ಐಕ್ಲ ಪಾತೆರ್ನಿ.
ಕೇನುಂಡ ಇಜ್ಜ ಗೊತ್ತಿಜ್ಜಿ, ಮೂಲು ಲೈಕ್ ಒಂಜಿಲ ಬೈಜಿ ಮಾರ್ರೆ, ನೆಟ್ವರ್ಕ್ ಇಜ್ಜ ತೋಜುಂಡು.
ಒಂಜಿ ಬತ್ತುಂಡು.
ಎಂಕ್ ಕುರಿ ತಂಬಿಲಗ್ ಪೋರೆಗ್ ಉಂಡು. ಓ ಅಂದ.
ಕೋಲಾತಿನ.
ಸತೀಶಣ್ಣ ಕೇನುಂಡತೆ, ಪಾತೆರ್ನ ಕೇನುಂಡ? ಕುರಿ ತಂಬಿಲ ಮುರಾಣಿ ಕೋಲಾತಿನಲ್ಪ ನೀ ಬೇಗ ಬೇಗ ಪೋಲೆ.
ಮಸ್ತ್ ಲೇಟ್ ಮಲ್ತ್ ಬರೋಚದ.
ಎನ್ನ ಒಂಜಿ ಲೈಕ್ ಆಂಡ್ ಪನೊಂದುಲ್ಲೆರ್ ಕೆಂಪು ಚಡ್ಡಿ. ಓಕೆ ಓಕೆ, thank you. ಕೇನುಂಡು ಅಂದೆ ಕೇನುಂಡ. ಓಕೆ ಓಕೆ, ಎಂಕ್ಲ ನೆಟ್ವರ್ಕ್ ಇಜ್ಜಾ ಅಂದೆನ್ಯ ಮಾರ್ರೆ.
ನಾಗೇಶಣ್ಣ ಬತ್ತೀರಿ.
ಜೈ ಶ್ರೀರಾಮ್, ಜೈ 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 ಶ್ರೀ ಪನೊಂದುಲ್ಲೆರ್ ನಾಗೇಶನ್ನೇ.
ಜೈ ಶ್ರೀರಾಮ್.
Welcome ನಾಗೇಶಣ್ಣಗ್.
ಲೈಕ್ ಕೊರ್ಜರ ನಾಗೇಶಣ್ಣ, ಒಂಜಿ ಲೈಕ್ ಕೊರ್ಲಿ.
ನಾಗೇಶಣ್ಣ ಅಂಚಲ್ಲರ್ಗೆ ಒಣಸಾಂಡೆ ದಾದಾ ಸ್ಪೆಷಲ್? ಸತೀಶನ್ನೇ ಅಂದು ಪನೊಂದುಲ್ಲೆರ್. ಹಾಯ್ ನಾಗೇಶಣ್ಣ ಪನೊಂದುಲ್ಲೆರ್ ಸತೀಶನ್ನೇ. ಹಾಯ್ ನಾಗೇಶಣ್ಣ.
ಓಹೋ.
ಕುರಿ ತಂಬಿಲಗು ಪೋಲಿ ನನ್ನ ನಾ ಸತೀಶಣ್ಣ.
ನೈಂಟಿ ಬರ್ತದೆ.
ನನ್ನ ಪೋಲಿ. ಕೆಂಪು ಚಡ್ಡಿ ಉಲ್ಲೇರಾ? ಅಲ್ಲೇ ಕೆಂಪು ಅಂಗಡಿ ಬತ್ತುಂಡು ದುಂಪಾನ ಅತ್ತ. ಒರ ಜಿಯೋ ಪಾಡ್ಲೆ. ಇಜ್ಜಿ ರಾಕೇಶ್ ಬ್ರದರ್, ಜಿಯೋಲ ನೆಟ್ವರ್ಕ್ ಕಡಿಲೆ ಕಡಿಮೆ ಎನ್ನ ರಡು ಮೂಜಿ ಸಾರಿ.
ನೆಟ್ವರ್ಕ್ ದಿಕ್ಕುಜಿ.
ಪೂರ ಒಂಜೇ ಲೆಕ್ಕ. ಒಂತೆ ಏರ್ಟೆಲ್ ಎಂತ ಉಂಡ ತೋಜುಂಡು. ಜಿಯೋ ಒಂಜಿ ಟೈಮ್ ಇತ್ತುಂಡು, ಜಿಯೋ ಲಾಯ್ಕ್ ಇತ್ತುಂಡು ನೆಟ್ವರ್ಕ್.
ವೈಫೈ ಇತ್ತು ನಿಂಗ್ಲ ಜಿಯೋ.
ಒಂಜಿ ಟೈಮ್ ಇತ್ತುಂಡು, ಲಾಯ್ಕ್ ಇತ್ತುಂಡು. ಇತ್ತೆ ಅವಲೇಜ್. ನಾಗೇಶ್ ಒಂಜಿ ವಿಡಿಯೋ ಪಾಡ್ದೇರಿನಿ. B S N L try ಮಲ್ಪಲೆ. B S N L four G ಇಜ್ಜತೆ.
Four G.
ನನ ಚಾಯ್ದಿ ಪಾಡೋಡು, ದಾದ ಪಾಡೋಡು? ನನ್ನ ಚಡ್ಡಿಯೇ ಪಾಡೋಡು. ಆ ಪಿದಾಡಿಯಾರ ಚಡ್ಡಿ ಪಾಡ್ರ ಬಾಕಿಂಡ ಸತೀಶಣ್ಣ? ನನ್ನ ಚಡ್ಡಿ ಪಾಡ್ರಂಜಿ ಬಾಕಿಂಡ ಅಲ್ಲ ತಿರ್ಗುಂಡ್ಗೆ ಅವು ಸುರಾಂಡತ್ತ ತಿರ್ಗಾರ. ಚಡ್ಡಿ ಪಾಡ್ರ ಬಾಕಿಂಡ ಅಂದತೆ. ಚಡ್ಡಿ ಪಾಡ್ರಂಜಿ ಬಾಕಿ ಉಂಡು. ಅವು ಕೆಂಪು ಚಡ್ಡಿ ಪಾಡ್ಲೆ. ಬೊಕ ವಿಡಿಯೋ ಎಡಿಟಿಂಗ್ ಅಪ್ಲೋಡ್ ಎಂಚ ಮಲ್ಪುನು? ಎಡಿಟಿಂಗ್ ಎಂಚನೆ ಮಲ್ಪ, ಐಕ್ ನೆಟ್ವರ್ಕ್ ಇಜ್ಜಿ ದಾಲ. ನೆಟ್ವರ್ಕ್ ದಾಲ ಯೂಸ್ ಮಲ್ತೊಂದಿಜ್ಜಿ ಎಡಿಟಿಂಗ್.
ಅವು ಸಾಂಗ್ ಬೋಡಂಡ.
ಅಂಚಿನ ಬೋಡಂಡ ಮಾತ್ರ. ಬೊಕ್ಕ ಅಪ್ಲೋಡ್ ಪೂರ ಕಡಿಮೆ. ಯಾನ್ ಅಂಚಿ ತೆಳ್ಳಾರ್ ಪೋಪುಂಡು, ದೂರನೇ ಪೋಪುಂಡು. ಅವ್ಲು ಎಂಕ್ಲೆ ಅಂಗಡಿ ಪೂರ ಉಂಡು, ಅಲ್ಪ ಪೂರ ನೆಟ್ ಟವರ್ ಉಂಡು, ಅಲ್ಪ ನೆಟ್ವರ್ಕ್ ಕ್ಲೀನ್ ಉಂಡು, ಅಡೆ ಪೋಪುಂಡು ಅಪ್ಲೋಡ್ ಮಲ್ಪರ. ಒರೊರ ಮುಲ್ಪನೆ ಆಪುಂಡು, ಬಾರಿ ಬಂಗ್ ಕೆಲವು ಪೊರ್ತು ಆಪುಂಡು. ನಾಗೇಶನೇ ತೆಲ್ತೊಂದುಲ್ಲೆರ್. ಸರಿ ಆಂಡ್ ಪನ್ಲೆ ಪನೊಂದುಲ್ಲೆರ್. ಅವ್ವೇ ಸತೀಶ್ ಅಣ್ಣ, ನನ ಚಡ್ಡಿಯ ಪಾಡೋಡು ಪಂಡರತ್ತ, ಕೆಂಪು ಚಡ್ಡಿ ಪಾಡ್ಲೆ ನೀ. ಇತ್ತೆ ಕುರಿ ತಂಬಿಲ ಪಾರೊಂಡತ್ತ, ಕೆಂಪು ಚಡ್ಡಿ ಪಾಡೊಂದು ಪೋಲೆ ಅಂದ್. ಆರ್ ಕೊರುವೆರ್ ಕೆಂಪು ಚಡ್ಡಿ. ನಾಗೇಶಣ್ಣ ಬೋಡ ಕೆಂಪು ಚಡ್ಡಿ.
ರಕ್ಷಿತಕ್ಕ ಬಂದ್ರು. ಹಾಯ್ ಹಾಯ್ ರಕ್ಷಿತಕ್ಕ. ರಕ್ಷಿತಕ್ಕ ಬಾರಿ ಅಪರೂಪ ಆತರಿತ್ತೆ ಲೈವ್. ರಾಜೀವ್ ಅಕ್ಕ ಎಂಚೊಲ್ಲರ್ಗೆ ಒನಸಾಂಡ ಇರ್ನ. ರಕ್ಷಿತಕ್ಕ ಕೇನೊಂದುಲ್ಲೇರು. ಮಾರಿ ಪೋದು ಕೆಂಪು ಚಂಡಿ ಆಂಡ ಅಂದ್. ಕೆಂಪು ಚಂಡಿ ಅತ್ತಿ, ಕೆಂಪು ಚಡ್ಡಿ ರಕ್ಷಿತಕ್ಕ ಅವು.
ಚಂಡಿ ಅತ್ತು ಚಡ್ಡಿ.
ಕೆಂಪು ಚಂಡಿ ಆಂಡಕ್ಕೆ ಏನೊಂದುಲ್ಲೇರು. ಕೆಂಪು ಚಡ್ಡಿ ಚಂಡಿ ಆಂಡಕ್ಕೆ ಎನ್ನೀರು. ಅವು ಕೆಂಪು ಚಡ್ಡಿ. ಈರ್ ಮುರಾಣಿ ಎಂಕೊಂಜಿ ಮಂಡರತೆ ಮಿಸ್ ಆಯ್ನ ಐಕ್ ಈರ್ನಲ್ಲ ಮಿಸ್ ಆಪುಂಡು ಹೊರೊರ. ಕೆಂಪು ಚಂಡಿ. ರಾಜೀವ್ ಅಕ್ಕ ಊಟ ಆಯ್ತಾ ಏನಂದುಲ್ಲೇರು.
ಆಯ್ತು.
ಊಟ ಆಯ್ತು ರಾಜೀವ್ ಅಕ್ಕ, ನಮ್ಗೆ ಚಿಕನ್ ಇವತ್ತು. ಇರೇಗ್ದಾದ ರಾಜೀವ್ ಅಕ್ಕ? ಪಾತಿಮ ಬೋಡಕ್ಕೆ ಏನಂದುಲ್ಲೇರು ಸತೀಶ್ ಅಣ್ಣ. ಪಾತಿಮ ಬೋಡಗೆ. ಹಾಯ್ ಸಿಸ್ಟರ್, ಹಾಯ್ ರಾಜೀವ್ ಅಕ್ಕ ಪನಂದುಲ್ಲೇರು ಸತೀಶ್ ಅಣ್ಣೆ. ಯಾನ್ ಬನ್ನಾಗ ತಿರ್ಗಾರೆ ಸುರು ಆಪುಂಡು ಪನ್ಪೆರ್ ರಾಜೀವ್ ಅಕ್ಕ. ಇಜ್ಜಿ ಐತೆ ಸರಿ ಅಂಡ್ಗೆ. ನಿಗ್ಲಲ್ಪ ಜಿಂಕೆ ತಿಕ್ಕೊಂಡು ತಿಕ್ಕುಂಡ ಪನ್ಲೆ ಎಂಕು ಒರ ಜಿಂಕೆ ಸುಕ್ಕ ತಿನ್ರೆ ಮನಸಾಪುಂಡು. ಅವು ಬೊರ್ಚಿ ಮಾರ್ರೆ ಜಿಂಕೆದ ಸುದ್ದಿ.
ಬೇರೆ ಗಟ್ಟಿ ಜಂಗ್ಲೇನಲ್ಲ.
ಅವು ಮುರಾಣೇರ ತಿಕ್ಕದಿತ್ತಿನ್ಗೆ ಐದು ಒಕ್ಕ ತಿಕ್ಕದಿಜ್ಜಿ ಕೆಂಪು ಚಡ್ಡಿ ಅವೇ. ಅವು ಜಿಂಕೆ ಕೊನೊತೇರು ಮಾರೆ ಬತ್ತದು. ನನ ತಿಕ್ಕಂದ್ ನನ್ನ ಜಿಂಕೆ ಸುದ್ದಿ ದತ್ತಂಡ ಎಂಕುಲೆಲ್ಲ ಕೊನೊವೇರು. ಹಾಯ್ ಸತೀಶ್ ಅಣ್ಣ ಪನಂದುಲ್ಲೇರು. ಹಾಯ್ ಸತೀಶ್ ಪನಂದುಲ್ಲೇರು ರಾಜೀವ್ ಅಕ್ಕ. ಅವು ಮಿಸ್ ಆಯ್ನಿ ಅಂದ ಅಂದ್ ಇರೆಗ್ಲ ಮಿಸ್ ಆಪುಂಡತೆ. ಇರೆಗ್ಲ ಮಿಸ್ ಆಪುಂಡ ಎಂಕ್ ಮುರಣಿ ತೆಲ್ತಾರತೇರು ಮಿಸ್ ಆಪುನ ಐಕ್. ಇರೆಗ್ಲ ಮಿಸ್ ಆಪುಂಡ. ಹನುಮಂತ ವಿರಾಜ್ಪುರ ವೀರಪುರ.
ಫಸ್ಟ್ ಟೈಮ್ ಬರ್ತೀನಿ ಕನ್ನಡದರ ಅಂದು.
ಹಾಯ್ ಹನುಮಂತ್ ಬ್ರದರ್, ಹೇಗಿದ್ದೀರಿ? ಊಟ ಆಯ್ತಾ? ಏನ್ ಸ್ಪೆಷಲ್ ನಿಮ್ಗೆ? ಲೈವ್ಗೆ ಸ್ವಾಗತ ನಿಮ್ಗೆ.
ಲೈಕ್
ಸರೋಜಕ್ಕ ಬತ್ತೀರ್ ಕಜಿಪು ಕೋರಿ ಸುಕ್ಕ ಪನಂದುಲ್ಲೇರು.
ಲೈಕ್ ಕೊಡ್ದಾರೆ ಒಂದು ಲೈಕ್ ಕೊಡಿ ಬ್ರೋ.
ಹನುಮಂತ ಬ್ರದರ್ ಒಂದು ಲೈಕ್ ಕೊಡಿ ಕೋರಿ ಸುಕ್ಕಗೆ. ಸುಜಾತ ಅಕ್ಕ, ಸುಜಾತ ಅಕ್ಕ, ಸರೋಜ ಅಕ್ಕ, ಸಾರಿ.
ಸರೋಜಕ್ಕ, ಸರೋಜಕ್ಕ.
ಚಿಕ್ಕಮ್ಮಗ ಒಂಜಿ ಹಾಯ್ ಪನ್ಲೆ ಬೊಕ್ಕ ಅಣ್ಣ ಎನ್ನಲೆ ಕೊಡ. ಆವು ಆವು ಸತೀಶ್ ಅಣ್ಣ, ಚಿಕ್ಕಮ್ಮ ಬಕ್ಕ ಬತ್ತಡ ಹಾಯ್ ಪನ್ಪೇವೆ. ಹನುಮಂತ್ ಬ್ರದರ್ ಹಾಯ್ ಪನಂದಲ್ಲ. Hi hi Hanumanth brother.
ಹೇಗಿದ್ದೀರಾ? ಊಟ ಆಯ್ತಾ ನಿಮ್ದು?
ಭವ್ಯನ ಇನ್ನಿ ಬಾರೆದ ಕಾಯ್ದ ಪಕೋಡ ಎಡ್ಡೆ ಇತ್ತಿನ ಪನಂದುಲ್ಲೇರು ರಾಜೀವಿ ಅಕ್ಕ ಅಂದ.
ಕಮೆಂಟ್ ಮಾಡಿದಾರತ.
ಹ್ಮ್ ರಾಜೀವಿ ಅಕ್ಕ ಎಡ್ಡೆ ಎತ್ತಿನ ಪನಂದು ಹಾಯ್ ಪನಂದುಲ್ಲೇರು ರಾಜೀವಿ ಅಕ್ಕ.
ಹಾಯ್,
ಮಾತ್ರೆಗ್ಲ ಹಾಯ್ ಪನಂದುಲ್ಲೇರು ರಾಜೀವಿ ಅಕ್ಕ. ಎನ್ನ ಅಜ್ಜಿ ಇಲ್ಲಡ್ ಮುಳ್ಳು ಪಂಜಿ ತಿಕ್ಕುದಿತ್ತುಂಡು. ಯಾನ್ ಕಂತಿಜಿ ಎಂಕ್ ಉಗುರು ಪ್ರಾಣಿ ತಿನ್ರೆ ಎಡ್ಡೆ ಆಪುಜಿ.
ಹ್ಮ್.
ಆಪುಜಾ?
ದಾನೆ ಅಪ್ಪುಜಿ ಕೆಂಪು ಚಡ್ಡಿ. ಎಂಕಿಜ್ಜಕೇನಂದುಲ್ಲೇರು ಸರೋಜಕ್ಕ ದಾದ.
ಪಕ್ ಒಂದು ಬಾರದಕಾಯ ಪಕೋಡೆ ಉಪ್ಪು.
ಹ್ಮ್, ಪಕೋಡ ಪಕೋಡನ.
ಕಬಾಬ್ ಪಕೋಡ ಅತ್ತು.
ಉಪ್ಪು ಜಾಸ್ತಿ ಅಂಡ ಎಡ್ಡೆ ಟೇಸ್ಟ್ ಬರ್ಪುಂಡು ಪನೊಂದುಲ್ಲೆರ್ ರಾಜೀವ್ ಅಕ್ಕ ಅಂದೆ. ನಿಗುಲ್ ದಾಯೆ ತೋಜುಜಾರು ಲೈವ್ಡು.
ಅಯ್ಯೋ ದೇವ, ಎಂಕುಲಾ?
ಹ್ಮ್. ಎಂಕುಲು ದಾಯೆ ತೋಜುಜ?
ಎಂಕುಲು ವೀಡಿಯೋ ಇಪ್ಪುತೆ.
ಎಂಕುಲು ದಾಯೆ ತೋಜುಜ ಲೈವ್ಡು ಅರೆಗಿತ್ತೆ ಡೌಟ್ ಆತುಂಡು, ದಾಯೆ ತೋಜುಜ.
ಅಂಚ ಪೂರ ತೂರ ದಿಕ್ಕು ಜಾರಿ ಇರತ್ತ.
ಕೆಂಪು ಚಡ್ಡಿ ಪನೊಂದುಲ್ಲೆರ್ ನಿಕುಲು ಒರ ವಿಡಿಯೋ ಸಮೇತ ಲೈವ್ಗ್ ಬರಡು ಪನೊಂದುಲ್ಲೆರ್. ಬರಡು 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 ಬರಡು.
ಲೈವ್. ಏಪ ಬರ್ಪೆರ ಗೊತ್ತುಜ್ಜಿ.
ನಾಗೇಶನ ದಾದೆ ಕಡ್ಲೆ ಬಹಳಾರು ಕಡ್ಲೆ ಬಸಳೆ ನೆರೆಗ್.
ಕಡಲೆ ಬಸಾಲೆ.
ಬಾರದ ಪಕೋಡ ಅವು ಇತ್ತುಂಡಿ ಅಲ್ಪ ಉಂಡು. ಸರೋಜಕ್ಕ ಉಂಡಿಯೇ ಬಾರೆದ ಕಾಯ್ದ.
ಮುಗಿದ್ದುಂಡು.
ಮಾತೆರ್ಲ ಲೈವ್ಡು ತೋಜುವೆರಾತೆ. ಏರ್ ತೋಜುನಿ ಏರ್ಲ ತೋಜುಜೆರ್. ಆ ಅಂಚ ತೋಜುವೆರತೆ. ಎಂಕುಲು ತೋಜುಜ ಮಾರ್ರೆ. ಅಲ್ಲ ಎಂಕುಲು ಇಂಚ ತೋಜುವೆ ತುಲೆ.
ಕಪುಂಡ ಕರಿಯ ಕರಿಯ.
ತೋಜುಂಡೆ.
ಡೌಟ್.
ಉಂದೇ ಎಂಕಲ್ನ ಪ್ರಾಬ್ಲಮ್. ಅವು ಕಡ್ಲೆ ಪಲ್ಯ ರಾದಿಪ್ಪು ಪನೊಂದುಲ್ಲೆರ್.
ತುಲೆ ತೋಜುಂಡೆ ತೋಜರ್ಲ ತೋಜುಂಡೆ.
ತೋಜುಂಡೆ. ಮಾತೆ ಮಲ್ತ್ ಇಪ್ಪುನು ವಿಡಿಯೋ ತುಲೆ ಬರ್ಪುಜಿ.
ಅಕ್ಲೆಗ್ ಅತ್ತಿ ಐತ ಒಂಜಿ ವಿಡಿಯೋ ಅನ್ಪುಗೆ ನಮ್ಮ ಲೈವ್ ಮಲ್ಪುನಗ ಎಂಚ ಇಪ್ಪ ಅಂದ್ ಪಿದಯ್ಡ್ ಆ ರೀತಿ ಇಪ್ಪ ಅಂದ್ ಗೊತ್ತಾಪುಂಡ ಅಕ್ಲೆಗ್ಲಾ.
ಹ್ಮ್.
ಓಕೆ.
ನೆಟ್ವರ್ಕ್ ಇಪ್ಪುಜತ ದಾದ ಮಲ್ಪುನು.
ಜಾಲಿಡೀ ಬಲಿ ಬರೊಂದು ಇಪ್ಪ ಚೇರ್ ಬತ್ತೊಂದು.
ಹ್ಮ್.
ಮುಲ್ಪ ನೆಟ್ವರ್ಕ್ ಇಜ್ಜಿನ ಅಡೆಗ್ ಅಲ್ಪ ನೆಟ್ವರ್ಕ್ ಇಜ್ಜಿನ ಅಂಚ ಅಂಚ ತಿರ್ಗೋಂದು ಇಪ್ಪ.
ಒಂದಿನ ವಿಡಿಯೋಡೆ ಬರ್ಕಾವೆ ಬರ್ಪುನೆ ವಿಡಿಯೋಗೆ ಎದುರು ಡಿಮ್.
ಪನ್ನಗ ದಾಣೆಂದಿನ ನಡಿಯೇ.
ನಿಜ ಬರ್ಪೇತ ವಿಡಿಯೋಗು. ಯಾನ್ ಮಿತ್ತ್ ಮಿತ್ತ್ ತೂವೊಂದು ಪೋನಾಗ ತೋಜುವರ್. ಆಂಡ ಯಾನ್ ಏರೆಡಲ ಪಾತೆರ್ಜಿ, ನಿಗ್ಲೆಡ ಮಾತ್ರ ಪಾತೆರ್ನ ಪನೊಂದುಲ್ಲೆರ್. ಇರ್ ಮಿತ್ತ್ ಮಿತ್ತ್ ದೂರ ಪೋಪುನು ರಾಜೀವ್ ಅಕ್ಕ ಇತ್ತೆ ಕತ್ತಲೆಗ್. ಇತ್ತೆ ಬೋಡ್ಚಿ ಎಲ್ಲೆ ಪೋಲೆ ಬೊಲ್ಪುಗು ಮಿತ್ತ್ ಮಿತ್ತ್ ಅಂಚಿ. ಇತ್ತೆ ಲೈಟ್ ಉಂಡ ಇರ್ಡ? ಲೈಟ್ ದಾಂತೆ ಒಡೆಲ ಪೋಡ್ಚಿ ಮಾರ್ರೆ ರಾತ್ರೆ.
ಇತ್ತೆ ರಾತ್ರಿ ಪೋರಣೆ ಒಲ್ಲಿ ಬಾರಿ ಡೇಂಜರ್.
ತಿರ್ಗುಂಡು ಐಕ್ ಪಾಡುಲೆ ಪೆಟ್ಟು ಪನೊಂದುಲ್ಲೆ. ಮುಲ್ಪ ಕುಲೊಂದೇ ತಿರ್ಗುಂಡು ನನ ಅಂಚಿ ಪೋಂಡ ಬಾರಿ ಬಂಗೊಗು ಲೈವ್ ಮಲ್ಪುನು. ಒರತುನಗ ಲೈವ್ ಮಲ್ಪುನೆ ಬೊರ್ಚಿಂದ್ ತೋಜುಂಡು.
ಅತ್ತಿಯ ಯೂಟ್ಯೂಬ್ ಅಂದಿಯ ಗೊತ್ತಾಂಡ್ ರಾಜೀವ್ ಯಾಕೆ ಯಾನ್ ಒಂಚೂರು ಕಾಮಿಡಿ ಪನ್ನಿ ಅತ್ತೆ. ಹೆಂಗ್ ಗೊತ್ತಾಂಡ ಅವ್ಲು ದೈ ಲೈವ್ ಬರ ಗೊತ್ತಾಪುಂಡತ್ತೆ, ಮಿತ್ ಮಿತ್ ದೆಪ್ಪುನಾಗ ಬರೋ ಒಂದಿಪ್ಪುಂಡು. ಎಂಕಲ ಅಂದಾಜು ಆಂಡ್, ಯಾನ್ ಒಂಚೂರು ಪನ್ನಿ ಆಯ್ಕ ಅತ್ತೆ ಪೊಕ್ಕಡೆ.
ರಾಜೀವ್ ಯಾಕೆ ದಾದ ಪಿನ್ ಪನ್ಯಾರು?
ರಾಜೀವ್ ಅಕ್ಕಗ್ ದಾದ ಕಜಿಪ ಗೊತ್ತಾಯ್ಜಿ, ಪಂಡೆರ ಇಜ್ಜ ಅಂದ್.
ಪಂಡಿಜೆರ್.
ಸರೋಜ ಅಕ್ಕಗ್ ಕೋರಿ ಸುಕ್ಕಗೆ.
ಹ್ಮ್.
ಬುಕ್ಕ ಏರೆಗ್ ದಾದ ಸುಕ್ಕ ಐತ ಸುಕ್ಕ ಅಂದ್ ಗೊತ್ತುಜ್ಜಿ. ಕೆಂಪು ಚಡ್ಡಿಗ್ ಜಿಂಕೆ ಸುಕ್ಕ ಬೋಡಿತ್ತನಿಗೆ. ರಾಜೀವ್ ಅಕ್ಕ ತೆಲ್ತೊಂದುಲ್ಲೆರ್. ಆ ಅರೆಗ್ ಫಿಶ್ಗೆ, ಮೀನ್ಗೆ ಅರೆಗ್.
ಹ್ಮ್.
ಹ್ಮ್. ಶಶಿಕಾಂತ್ ಬ್ರದರ್ ಹಾಯ್ ಪನಂದ್ರ. ಹಾಯ್ ಶಶಿಕಾಂತ್ ಬ್ರದರ್, ಈರ್ ಫಸ್ಟ್ ಟೈಮ್ ಲೈವ್ ಬರ್ತೀನಿ, ಸ್ವಾಗತ ಲೈವ್ಗು. ಎಂಚೊಲ್ಲರ್ ಶಶಿಕಾಂತ್ ಬ್ರದರ್? ವನಸಾಂಡ ದಾದಾ ಸ್ಪೆಷಲ್?
ಲೈಕ್ ಕೊರ್ಜರ್ ನನ್ನೊಂಜಿ.
ಸತೀಶಗ್ ಓ ಸುಕ್ಕಗೆ? ಸತೀಶಣ್ಣಗೆ ನೀ ತಂಬಿಲ ಬಾರೊಂಡುಗೆ ರಾಜೀವ್ ಕಾರ್ ಪೋಯೆರ್.
ಆರ್ ಒಣಸಾತು ಜಂದರ್.
ಆರ್ ತಂಬಿಲಗು ಪಿದಾಡಿಯರ್, ಚೂರ್ ಪಾತೇರಿಯರ್ ಇತ್ತೆ, ಪಾತೇರ್ದು ಪಿದಾಡಿಯರ್ ಆರ್. ಶುಭಕ್ಕಾಗಲ ಫಿಶ್ ಕಜಿಪಿಗೆ ಅಲ್ಲೇ ನಮ್ಮ ನಿವಾಸ ಚಾನೆಲ್ಗಳ ಕನೆಕ್ಟ್ ಆಲ ಅವೇ. ಏರ್ ಪೂರ ಲೈವ್ ಡೊಲ್ಲರ್ ನಮ್ಮ ನಿವಾಸ ಚಾನೆಲ್ಗಳ ಕನೆಕ್ಟ್ ಆಲೆ.
ಅರೆಗ್ಲೊಂಜಿ ಸಪೋರ್ಟ್ ಮಲ್ಪುಲೆ.
ಅರೆಗ್ಲ ಒಂಜಿ ಸಪೋರ್ಟ್ ಮಲ್ಪ್ಲೆ ನಮ್ಮ ನಿವಾಸ ಚಾನೆಲ್. ಶುಭಕ್ಕಾಗಲ ಒಂಜಿ ಕನೆಕ್ಟ್ ಆಲೆ.
ಆರ್ನ ವಿಡಿಯೋ ತೂದ್ಲ ಸಪೋರ್ಟ್ ಮನ್ಪುಲೆ.
ಶಶಿಕಾಂತ್ ಬ್ರದರ್ ಲೈಕ್ ಡನ್ ಪನ್ನೊಂದುಲ್ಲೆರ್. Okay Shashikant brother, thank you like ಕೊರ್ನೇಕ್. ನಿಕ್ಲೆಗ್ ಓ ಸುಕ್ಕ ಕೇನೊಂದುಲ್ಲೆ ರಾಜೀವ್ ಅಕ್ಕ. ಎಂಕ್ಲೆಗ್ ಸುಕ್ಕ ಮಲ್ದು ಜೇರಿ.
ಸಾರ್, ಕೋರಿ ಸಾರ್.
ಅವು ಒಂದಿತ್ತುಂಡು ಏನ ಅಡ್ಡಿ ಎತ್ತುಂಡು, ಅಂಚ ಕೋರಿ ಸಾರು ಮಲ್ದಿನಿ, ಯಾನೆ ಮಲ್ದಿನಿ. ಓ ಒಂದೇ ಪನೊಂದುಲ್ಲೆರ್.
ರೈಲ್ ಬುಡೋಚಿ.
ನಮ್ಮ ನಿವಾಸ ಲೈಕ್ ಡನ್ ಪನಂದ್ರೆ. Okay, thank you like ಕೊರ್ನೇಕ್ ಶುಭಕ್ಕ. ವನಸ್ ನನ ಅವಡು ಪನೊಂದುಲ್ಲೆರ್ ಶಶಿಕಾಂತನೆ. ಅಂದೇ ಶಶಿಕಾಂತನೆ, ವನಸ್ ನನ ಅವಡೆ. ಸತೀಶನೇ ಹಾಯ್ ಬತ್ತೆ ಪನೊಂದುಲ್ಲೆರ್. ಅಲ್ಲಿ ಸತೀಶನೇ ಬತ್ತೇರಿ. ಸತೀಶನೇ ಪಿದಾಡ್ಜಾರ?
ಚಟ್ಟಿ ಪಡ್ಡು ಅಂಗಿ ಪಡ್ಡು.
ಆ ಈರ್ ಕೆಂಪು ಚಡ್ಡಿ.
ಏನ್ ಆಧಾರ್
ಅತ್ತೆ ಮಾತೆಲ್ಲ ಗುರ್ತದಾಗ್ಲುಲ್ಲೆರ್ ಅತ್ತಿತ್ತೆ. ಯಾರು ಶಶಿಕಾಂತನ್ ನಂಜಿ ಫಸ್ಟ್ ಬತ್ತಿನತ್ತ, ಅಂಚ ಯಾರು ನಂಜಿ ಕಿರು ಪರಿಚಯಕ್ಕೆ ಎನ್ಯಾನ್.
ಎಂಕ ಆಧಾರ್ ಕಾರ್ಡ್ ಮಲ್ಪನಕ್ಕೆ ಏನು ಬರುತ್ತೆ?
ಅರೆಗ್ ಇಷ್ಟ ಎತ್ತಂಡ ಪನೋಲಿ, ಇಷ್ಟ ಎಜ್ಜಿಂಡ ಬೊಡ್ಚಿ, ಅಂಚ ದಾಲೇಜಿ. ಬೊಕ್ಕ ಪೂರ ಗುರ್ತ ಎತ್ನಾಗ್ಲ ಇಪ್ಪುನತ್ತ ಅಂಚ.
ಕೆಲ ಜನ ಪನ್ಪುಜೆರ್ ಕರೆಕ್ಟ್.
ಕೆಲ ಜನ ಪನ್ಪುಜೆರ್, ಕೆಲ ಜನ ಪನ್ಪೆರ್. ಅಂಚ ಬನ್ನಿ, ಇಷ್ಟ ಎತ್ತಂಡ ಪನ್ಪೆರ್, ಇಜ್ಜಿಂಡ ಬೊಡ್ಚಿ. ಹಾಯ್ ಶುಭಕ್ಕ ಪನಂದುಲ್ಲೆರ್ ಸತೀಶನ್ನೆ. ಶುಭಕ್ಕ ಉಲ್ಲಾರೆ? ಸತೀಶನ್ನೆಲ್ಲ ಹಾಯ್ ಪಂಡೆರ್ ಅವೇ. ಸತೀಶಣ್ಣ ಕೇನುಂಡ ಈರ್ ಓಲ್ಲಾರ್ ಮಾರ್ರೆ?
ಪಣ್ಣೆತ್ತಿ ಎವಲು.
ಅಂದ್ ಯಾನ್ ಕೇಂಡತ್ ಇಲ್ಲ ಬರೀಟೇನ ತಂಬಿಲ ಅಂದ್.
ಅದೇ ಕೇಂದು ಜಂದ್ ರಾಜೀವ್ ಅಕ್ಕಲ ಪೋಯೆರ್, ಸರೋಜ ಅಕ್ಕಲ ಪೋಯೆರ್.